ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಕಷ್ಟವೆಂದೆನಿಸುವುದು ನಿನಗೆ ಸುಲಭವಾಗಿ ಸಿಗುತ್ತದೆ. ನಂಬಿಕೆ ಇರಲಿ. ನಿನ್ನ ದೃಢವಾದ ನಂಬಿಕೆ ನಿನಗೆ ಉತ್ತಮವಾದ ಜೀವನವನ್ನು ತಂದುಕೊಡುವುದು ನಿಶ್ಚಿತ. ನಿನಗೆ ಸಿಗಬಾರದೆಂದು ಏನಿದೆ? ನಿನಗೆ ಎಲ್ಲ ಲಭ್ಯವೇ, ನಂಬು. ಸುಮ್ಮನೆ ಕುಳಿತುಕೊಳ್ಳಬೇಡ, ಮುನ್ನಡಿ, ದಾರಿ ಸಿಗುತ್ತದೆ, ಎಲ್ಲ ಸ್ಪಷ್ಟವಾಗುತ್ತದೆ. ಸಂಬಂಧದಲ್ಲಿ ನೀನು ಏನು ನೀಡುವೆಯೋ ನಿನಗೂ ಅದೇ ಸಿಗುತ್ತದೆ. ನೀಡುವುದೇ ಪ್ರೀತಿ, ಪಡೆಯುವುದು ಸಂತೋಷ. ನೂರಾರು ಬಾಗಿಲುಗಳು ನಿನಗೋಸ್ಕರವೇ ತೆರೆಯುತ್ತವೆ. ನಂಬಿಕೆಯಿಂದ ಮುನ್ನಡಿ. ನೀನು ಮುಖ್ಯವೆಂದು ಅರಿತು ಜನರು ನಿನ್ನ ಬಳಿ ಓಡೋಡಿ ಬರುವ ಸಮಯವೂ ಬರುತ್ತದೆ. ಆದರೆ ನಿನ್ನಲ್ಲಿ ಸದಾ ನಮ್ರತೆ ಇರಲಿ. ನಿನ್ನ ಪಯಣವೇ ಬೇರೆ. ನಿನ್ನ ಅನನ್ಯತೆಯನ್ನು ನಾನು ಗೌರವಿಸುತ್ತೇನೆ. ಈ ಪ್ರಪಂಚಕ್ಕೆ, ಈ ಬ್ರಹ್ಮಾಂಡದ ಉಡುಗೊರೆ ನೀನು. ನಿನ್ನಲ್ಲಿರುವ ಸಾಹಸ ಎಲ್ಲರಿಗೂ ಪ್ರೇರಣೆಯಾಗಿದೆ. ನಿನ್ನ ಕುಟುಂಬದ ಬಲವಾಗಿದೆ. ತನಗೋಸ್ಕರ, ತನ್ನ ಕುಟುಂಬಕ್ಕೋಸ್ಕರ, ಈ ಸಾಯಿಗೋಸ್ಕರ ಚಿಂತೆಗಳನ್ನೆಲ್ಲ ಬಿಟ್ಟು ಧೈರ್ಯವಾಗಿರು. ಸಾಧ್ಯವಿಲ್ಲವೆಂದು ಹೇಳದೆ ನಿನ್ನಿಂದ ಎಲ್ಲ ಸಾಧ್ಯವೆಂದು ನಂಬು. ನನ್ನ ಮಗುವೇ, ನಾನು ನಿನ್ನನ್ನು ಶಿರಡಿಗೆ ನನ್ನ ಸಮಯದಲ್ಲಿ ಕರೆಯಿಸಿಕೊಳ್ಳುತ್ತೇನೆ. ನೀನೆಲ್ಲೇ ಇದ್ದರೂ ನಾನಲ್ಲಿರುತ್ತೇನೆ. ನಾನು ನಿನ್ನಲ್ಲಿಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.